ಅಯ್ಯೋ ಪುಣ್ಯದ ಕಿತ್ತಿ ಕಣವ, ಈ ಪಾಟಿ ಬಟ್ಟೆವೇ ವಾಷಿಂಗ್ ಮಿಷಿನ್ ಆನ್ ಮಾಡೋಕ್ಕಾಗಿತ್ತಿಲ್ವೇನೋ. ಇವಳು ಸರಿ ಅದಳು ಇವಳು. ಏ ಚಿನ್ನು, ಚಿನ್ನು ಲೇ
ದೊಡಮ್ಮ, ಏನ್ ದೊಡಮ್ಮ?
ಲೇ, ಏನಂಗ್ ಮಕನು ಮಾಡ್ಕೊಂಡು ನಿಂತ್ಕೊಂಡು ಮನೇಲಿ ನೀನು? ಹೊಸಿ ನಗ್ನಗಿತಾ ಇರು. ಏನ್ ನೀನೆ ಸರಿ ಹೆಂಗ್ಸು ಮನೇಲಿ ಹೆಣ್ಮಕ್ಳು ಎಷ್ಟು ಕಲೆಯಿಂದ ಎಷ್ಟು ನಗ್ನಗಿತಾ ಇರ್ಬೇಕು. ಒಳ್ಳೆ ಮಕನು ಮಾಡ್ಕೊಂಡು ನಿಂತ್ಕತಿಯಲ್ಲ ನೀನು.
ಏನು ಹೇಳಿ ದೊಡಮ್ಮ?
ನೋಡಲಿ ಯಾವ ಪಾಟಿ ಬಟ್ಟೆ ಬಿದ್ದಿದ್ದಾವು, ಅವಕ್ಕೆ ವಾಷಿಂಗ್ ಮಿಷಿನ್ ಆನ್ ಮಾಡಕ್ ಹೋಗ್ ನೀವು ನಿನ್ಗೆ. ಅಯ್ಯೋ ಶಿವನೇ ಭಗವಂತ ಕಣ ಹೋಗು. ಏನ್ ಸಣ್ಣ ಮುಟ್ಲು ಅಲ್ಲಿ ಕುಣ್ಸ್ಬಿಟ್ಕೊಳ್ ಸರ್ ನನ್ನ. ಸಣ್ಣ ಮುಟ್ಟು ಎಷ್ಟು ಕೆಲಸ ಇರ್ತದೆ ಅಂತ ನನಗೆ ಗೊತ್ತು, ನಿನ್ಗೇನು ಗೊತ್ತು? ನಿನ್ಗೆ ಏನು ಗೊತ್ತಾಗಕ್ಕಿಲ್ಲ ಒಂಚೂರು ಬೇತಾಗೆ. ಬುದ್ಧಿ ಬೇಕು, ಮಕ್ಕಳು ಬುದ್ಧಿ ಕಲಿಬೇಕು. ಇನ್ಯಾವಾಗ ಬುದ್ಧಿ ಕಲಿಯೋದು ನೀನು? ಒಂದು ಎತ್ತಿದ್ಯಾ, ಇನ್ಯಾವಾಗ ಬುದ್ಧಿ ಕಲಿಯೋದ ಕಣೆ ಕಣೆ ಕಣವ. ಅದೇನು ಬುದ್ಧಿ ಕೊಳ್ಕೊಳ್ತಿದ್ದೀರೋ? ಒಂಚೂರು ವಾಷಿಂಗ್ ಮಿಷಿನ್ ಆನ್ ಮಾಡಕ್ಕಾಗಿತ್ತಿಲ್ವಾ? ವಾಷಿಂಗ್ ಮಿಷಿನ್ ಆನ್ ಮಾಡ್ಬಿಟ್ಟು ಆಗದ್ಮೇಲೆ ತಗೊಂಡೋಗಿ ಟೆರೆಸ್ ಮ್ಯಾಗ ಒಣಗಾಕು ಅಂತ ಹೇಳಿ ನೀನು ನೆನ್ನೆ ಮೊನ್ನೆನೇ. ನಾನೆಲ್ಲೋ ಆನ್ ಮಾಡಿದಳೇನೋ ಅಂದ್ರೆ ಬಟ್ಟೆ ಯಾರು ತುಂಬಾವಲ್ಲ.
ದೊಡಮ್ಮ, ನಾನು ಆನ್ ಮಾಡ್ತೀನಿ ಹೋಗಿ ನೀವು. ನನ್ನ ನಾನು ಹೋಗಿತೀನಿ ಹೋಗಿ ದೊಡಮ್ಮ.
ಸುಮ್ಮನೆ ಬಾಯ್ ಕಡಿಕೆ ಒಗಿತೀಯ ಕಣ, ಒಗಿತೀಯೇ ನೀನು. ಒಸಿ ಒಗಿಕ್ಕಿಲ್ಲ ಕಣ ನೀನು. ಒಸಿಯ ನೀನು ಒಗ್ದಿದ್ದ ಬಕ್ಕದ್ ನೀನು. ಈಗ ಕಾಣ್ತಾ ಇಲ್ವಾ ನಿನ್ ಕೆಲಸ ಇಲ್ಲವಾ? ಆ ಬುದ್ಧಿ ಇರ್ಬೇಕು. ಅದು ಯಾವ ಬುದ್ಧಿ ಕಲ್ತೀಯ ಕಣೆ? ಏನು ತಿನ್ಕ ತಿನ್ಕ ಮೈ ಬೆಳ್ಸ್ಕೊಂಡ್ ತಿರ್ಗ್ಬಿಟ್ರು ಬಂದ್ಬಿಡ್ತು. ಒಂದು ವಾಷಿಂಗ್ ಮಿಷಿನ್ ಆನ್ ಮಾಡಿ ಒಂದು ನಾಲ್ಕು ಬಟ್ಟೆ ಒಗ್ಯಕ್ಕೆ ಹಾಕ್ಯೋ ನಿನ್ಗೆ. ಏನು ಕೈಲಿ ಒಗೆದಾಗಿರೋ ಏನು ಗತಿ ನಿಮ್ದು? ಅಯ್ಯಪ್ಪ ದೇವ್ರೇ ಭಗದ ಭಗವಂತನೇ. ಮೊನ್ನೆ ದಿವ್ಸ ಹೇಳಿನಿ, ಒಸಿ ಸೋಪು ಪುಡಿ ಹಾಕ್ಬಿಟ್ಟು ಒಸಿ ಆನ್ ಮಾಡ್ಬಿಟ್ಟು ಒಗ್ದಾದ್ಮೇಲೆ ಮೇಗ್ ತಗೊಂಡೋಗಿ ಒಣಗಾಕು ಅಂತ. ಏ ನೀನೆ ಸರಿ ಹಾಕು ಬಾಯ್ ಕಡಿಕೆ, ಬರೇ ಕಡಿಕೆ.
ಅಯ್ಯೋ ಬಿಡು ದೊಡಮ್ಮ, ಬೇಜಾರು ಮಾಡ್ಕೊಬಿಡಿ, ನಾನೇ ಹಾಕ್ತೀನಿ.
ಬಾಯ್ ಕಡಿಕೆ ಅಂತ ಹೇಳ್ತಾರೆ ನಿನ್ಗೆ. ನಾನು ಒಗಿತೀನಿ ಬಾ ನೀನು.
ದೊಡಮ್ಮ, ನಾನೇ ಒಗಿತೀನಿ ಬನ್ನಿ ನೀವು.
ಇದಕ್ಕೆ ಹೋಗು, ಹೋಗಿ ಮಟನ್ ಸಾರು ಮಾಡಕು, ನಾನು ಆನ್ ಮಾಡ್ತೀನಂತೆ. ನೀನು ಆನ್ ಮಾಡೋಳು ಇಷ್ಟೊತ್ತು ಗಂಟೆ ಬೇಕಾಗಿತ್ತ? ಇಷ್ಟೊತ್ತು ಗಂಟೆ ಒಗಿಬೇಕಾಗಿತ್ತು ಇವಳು ಬಟ್ಟೆಯ.
ದೊಡಮ್ಮ ಪ್ಲೀಸ್ ದೊಡಮ್ಮ, ನಾನೇ ಆನ್ ಮಾಡ್ತೀನಿ ಬನ್ನಿ ದೊಡಮ್ಮ. ದೊಡಮ್ಮ ಪ್ಲೀಸ್ ದೊಡಮ್ಮ, ಬೇಜಾರು ಮಾಡ್ಕೋಬೇಡಿ ನೀವು. ನೀವು ಬೇಜಾರು ಮಾಡ್ಕೋಬೇಡಿ, ಬನ್ನಿ ದೊಡಮ್ಮ.
ಇದಕ್ಕೆ ಗಾಬರಿ ಅದಿ ನೀನು ಎಲ್ಲ ಹಾಕುವೆ? ಓ ಸರಿ ಕಥ ಹಾಕು. ಏನು ನಾನೇನು ರಾಕ್ಷಸಿ ಕಣ ಕಣ ನಿನ್ ಕಣ್ಗೆ? ಏನು ಹೋಗ್ಬಿಟ್ಟು ಗಾಬರಿ ಮಾಡ್ಕತಿಯಲ್ಲ ಯಾಕೆ?
ಹಂಗಲ್ಲ ದೊಡಮ್ಮ, ಬಟ್ಟೆ ಒಗ್ದಿತ್ತಿಲ್ವಲ್ಲ, ಹ್ಞೂ ಪಾಪ ನೀವು ಬೇಜಾರು ಮಾಡ್ಕೋತೀರಿ ಅಂತ.
ನನಗೆ ಬೇಜಾರು ಮಾಡ್ಕೊಳ್ಳನೆ, ಕೊಡಲಿ ಸೋಪು ಪುಡಿ ಅದೇ.
ದೊಡಮ್ಮ, ನಾನು ಸೋಪು ಪುಡಿ ಹಾಕ್ಬಿಟ್ಟು ಆನ್ ಮಾಡ್ತೀನಿ ಬಿಡಿ.
ಬರೀ ಹೋಗೋದೇ ನಿನ್ ಬಂಗ ನೋಡೋಗ ನೀನು. ಹೋಗೆ ಹೋಗ್ ನೀನು. ಅದೇನು ಕಾರಾಗಿದ್ರೆ ಆಡ್ಸ್ಕೊಂಡ್ ಒಗ್ದ್ಬಿಟ್ಟು ಏನ್ ನೀರು ಇಕ್ಕತೀನಿ.
ಅಮ್ಮ ನೀನು ಇಲ್ಲಿ ಸ್ನಾನ ಮಾಡಿಯಾ?
ಓ ಸರಿ ಆಯ್ತು ಕಂತ ಹೋಗು. ಬಾತ್ರೂಮ್ ಸ್ನಾನ ಮಾಡಿದ್ರೆ ಇನ್ನೇನು ಮಾಡೋದ್ಲಿ ಚಿನ್ನು? ಇದೇಕ್ಲೆ ಅಂಗಡಿಯೇ?
ಅಲ್ಲಮ್ಮ ಇಲ್ಲಿ ಮಾಡಿ ಅಂತ ಕೇಳಿದ ಅಷ್ಟೇಯ.
ಹ್ಞೂ ಇಲ್ಲೇ ಮಾಡೋದು, ಇನ್ನೇನು ಮಾಡೋಣ ಹೋಗು.
ಅಯ್ಯೋ ವಿಕ್ಕಿ ವಾಷಿಂಗ್ ಮಿಷಿನ್ ಒಳಗವನಿ, ಏನಪ್ಪ ಮಾಡೋದು?
ಈ ಪಾಟಿ ಬಟ್ಟೆ ಗಂಟ್ಲು ಮುಡಿಕ ಕೂತವಳಲ್ಲ, ಏನ್ ಅನ್ಬೇಕು ಹೇಳು ಮತ್ತೆ ಅವ್ರಿಗೆ.
ಅಯ್ಯೋ ದೇವ್ರಿ, ಇದೇ ನೀವು ಆಂಟಿ ವಾಷಿಂಗ್ ಮಿಷಿನ್ ಆನ್ ಮಾಡ್ತಾ ಇದ್ದಾರೆ. ಏನು ಮಾಡೋದು? ನಾನು ಉಳ್ಕೊಳ್ತೀನ, ಚಟ್ನಿಯಾಗಿ ಹೋಗ್ತೀನಿ. ಏನಾದ್ರೆ ಅಲ್ಲಿ ಮೊದಲು ಕೆಳಗಡೆ ಇಳಿದ್ಬಿಡೋಣ.
ಹಿಂಗೆ ಬಟ್ಟೆಗಳು ಕೆಳಗೆ ಬಿದ್ದದವು. ಆ ಇವ್ನು ಯಾವ ಇವ್ನು ಕಳ್ಳ?
ಅಯ್ಯೋ ಅಯ್ಯೋ, ನಾನು ಕಳ್ಳ ಅಲ್ಲ.
ಅಯ್ಯೋ ನನ್ನ ಹಾಟ್ಕಳ್ಳ ಯಾವಲ್ಲ ಇವನು ಕಳ್ಳ? ಅಯ್ಯೋ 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 ನನ್ನ ಹಾಟ್ಕಳ್ಳೆ ಯಾರಲ್ಲ ಯಾರಲ್ಲ ನೀನು?
ಅಯ್ಯೋ ಅಯ್ಯೋ ಅಯ್ಯೋ, ಬಿಟ್ಬಿಡಿ ನನ್ನ. ಅಯ್ಯೋ ಹೊಡಿಬಿಡಿ, ಅಯ್ಯೋ ಅಯ್ಯೋ ಹೊಡಿಬಿಡಿ ಬಿಡಿ. ಚಿನ್ನು ಚಿನ್ನು.
ದೊಡಮ್ಮ ದೊಡಮ್ಮ ಬನ್ನಿ ದೊಡಮ್ಮ, ದೊಡಮ್ಮ ಹೊಡಿಬಿಡಿ ಬನ್ನಿ ದೊಡಮ್ಮ ದೊಡಮ್ಮ.
ಏನು ಯಾರ್ಲ ಇವನು? ಯಾರು ಇವನು ಅಂತ? ಅಯ್ಯೋ ನಿನ್ ಹೇಗೆ ತೆಗಿ ಎಷ್ಟು ಬೆಂಕಿ ಕಾ. ಓ ಅತ್ಕೆಂಗ್ ಮಕ ಮಾಡ್ಕೊಂತಿರ್ತಿದ್ದ ಅಲ್ಲ. ಏನ್ ಮಾಡ್ಬೇಕು ಅನ್ಕೊಂಡಿದ್ದಿ? ಏನ್ ಅನ್ಕೊಂಡಿದ್ದಿ? ಮನೆ ಅನ್ಕೊಂಡಿದ್ಯೋ ಇನ್ನೇನಾರ ಅನ್ಕೊಂಡಿದ್ಯೋ? ಏನ್ ಅನ್ಕೊಂಡ್ಬಿಟ್ಟಿದ್ದಿ ನೀನು? ಅಯ್ಯೋ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ ಅತ್ಕೆಂಗ್ ಪರದಾಡ್ತಿದ್ದ? ನಿನ್ ಜನ್ಮಕ್ಕೆ ಎಷ್ಟು ಬೆಂಕಿ ಕಾ, ಮಾನ ಮರುವುದಿಲ್ಲ ಮುಂಡೆ. ಥೂ ನಿನ್ನತ್ತ ಲೋಪರ್ ಮುಂಡೆ ಮನೆ ಒಳಗೆ ಇರ್ಸ್ಕೊಂಡಿಲ್ಲ, ನನಗೆ ಬುದ್ಧಿ ಇಲ್ಲ. ಯಾವನ್ನೇ ಇವನು?
ದೊಡಮ್ಮ ಹಂಗೆಲ್ಲ ಮಾತಾಡ್ಬೇಡಿ ದೊಡಮ್ಮ, ಅವರು ವಿಕಿ ಅಂದ್ಬಿಟ್ಟು.
ಯಾವನಾರ ಅಲ್ಲಿ ಕಣ್ಣೆ ಯಾರನೇ ಅವನು? ನಿನ್ ಗಂಡ?
ಆ ಗಂಡಗೆ ಮೋಸ ಮಾಡ್ಬಿಟ್ಟು ಮುಗಿಗೆ ಮೋಸ ಮಾಡ್ಬಿಟ್ಟು ಈ ಕಿತ್ತೋದ್ ಕೆಲಸ ಮಾಡಕ್ ನಿಂತಿದ್ದಿಲ್ಲ ಲೋಪರ್ ಮುಂಡೆ ನೀನು. ಅದಕ್ಕೆ ಬಂದ ನನ್ನ ಮನೆಗೆ. ನನ್ನ ಮನೆ ಏನು ಅನ್ಕೊಂಡಿದ್ದೀನಿ ನೀನು? ಇದನ್ನ ಮನೆ ಅನ್ಕೊಂಡಿದ್ದೆ, ಇನ್ನೇನಾರು ಅನ್ಕೊಂಡಿದ್ಯಾ ನೀನು? ಲೋಪರ್ ಮುಂಡೆ ನೀನ ಇಳಿಸ್ತೀನಿ ಸರಿಯಾಗಿ ಗುರ್ಸಟಿ. ಫೋನ್ ಮಾಡಿ ನಿಮ್ಮ ಅವನಿಗೆ ಮಾಡಲ್ಲ ಲೋಪರ್ ಮುಂಡೆಗೆ ಅವಳಿಗೆ ಸರಿಯಾದ ಕೆಲಸ ಮಾಡ್ತಿದ್ದೆ ಗುರ್ಸಟಿಗೆ.
ಅಮ್ಮ ಅಮ್ಮ ದೊಡಮ್ಮ ಪ್ಲೀಸ್ ದೊಡಮ್ಮ, ನಿಮ್ದು ಅಮ್ಮಯ್ಯ ದೊಡಮ್ಮ, ಅಮ್ಮನ್ಗೆ ಹೇಳ್ಬೇಡಿ ದೊಡಮ್ಮ, ನಿಮ್ದು ಅಮ್ಮಯ್ಯ ದೊಡಮ್ಮ.
ದಯವಿಟ್ಟು ನೋಡಿ, ನಮ್ಮನ್ನ ಅರ್ಥ ಮಾಡ್ಕೊಳ್ಳಿ.
ಹೊಡೆದ್ರೆ ಈಗ ಹೊಡೆದಿರೋದಲ್ಲ ಲೋಪರ್ ನನ್ನ ಮಗನಿಗೆ ಯಾರಲ್ಲ ನೀನು? ಏನು ಅನ್ಕೊಂಡ್ಬಿಟ್ಟಿದ್ದೀನಿ? ನನ್ನ ಮನೆ ಒಳಗೆ ಬರಕ್ಕೆ ಎಷ್ಟಲ ದಾಕ್ಸತ್ತು ನಿನಗೆ? ಕೊಡ್ತೀನಿ ಕಂಪ್ಲೇಂಟ್, ತಡ್ ಪೊಲೀಸ್ನವ್ರಿಗೆ ಫೋನ್ ಮಾಡ್ತೀನಿ.
ಹಾಂ, ಪೊಲೀಸ ಜೂಟ್.
ಎಲ್ಲ ಎಲ್ಲ ಎಲ್ಲು ಹೊಡ್ದ ನನ್ನ ಮಗ ಕಿತ್ತೋದ ನನ್ನ ಮಗ ಮಾಯ ಆಗೋದ್ನಲ್ಲ. ಯಾರನೇ ಅವನು? ಯಾರು?
ದೊಡಮ್ಮ ವಿಕ್ಕಿ ಅನ್ಬಿಟ್ಟು ಅಂತ ಹೇಳ್ತಾ ಇಲ್ವಾ?
ನಿನ್ ಜನ್ಮಕ್ಕೆ ಬೆಂಕಿಕ. ಓಹೋ, ಈಗ ಅರ್ಥ ಆಯ್ತದೆ ಕಣ್ಣ ನಿನ್ನ ಆಟ ಇಲ್ಲವ. ಅದಕ್ಕೆ ಗಂಡನ ಬಿಟ್ಟು ಹಿಂಗೆ ತಿರ್ತಾ ಇದೀಯಾ? ನನಗೆ ಗೊತ್ತಾಯ್ತು ಕಂದ್ಬಿಡ್ನೆ. ಇನ್ನು ನಿನ್ನ ತೊಳ್ನ ಹೆಂಗೆ ಇಸ್ಕೊಂಡು ಇರ್ತೀನಿ ಅನ್ಬಿಟ್ಟವನು. ನಾನು ಅವನೇ ತಪ್ಪು ಮಾಡ್ಕೊಂಡಿದ್ದೆ, ಈಗ ಯಾರು ತಪ್ಪು ಅಂತ ಗೊತ್ತಾಯ್ತದೆ. ಥೂ, ನಿನ್ನ ಜನ್ಮಕ್ಕೆ ಬೆಂಕಿಕ, ನಿಂದೊಂದು ಬಾಳ್ನೆ ನಿಂದು ಬಾಳು, ನಿನ್ನ ಬಾಳಕ್ಕೆ ಬೆಂಕಿಕ. ನಿನ್ನಂತ ಬಾಳ್ ಮಾಡಿಕೊಂಡು ಮಕ ಬತ್ಕೊಂಡು ದರೆ ಮೇಲೆ ಇರ್ಬೇಕಾ ನೀನು? ಅಲ್ಲ, ಒಂದು ಮಗು ಒಂದು ಮಗಿನ ತಾಯಿ ನೀನು ಹೆಂಗೆ ಗನ್ವಾಗ ಗಂಭೀರವಾಗಿ ಬುದ್ಧಿ ಕಲಿಬೇಕು? ನಿಮ್ಮ ಅವ್ವ ಮುಂಡೆನಾರ ಯಾವ ಬುದ್ಧಿ ಕಲಿಲ್ಲ, ನಿನಗಾರ ಬುದ್ಧಿ ಕಲಿಸ್ಬೇಕು ತಾನೆ ಯಾವಾಗೆ? ಜನ್ಮಕ್ಕೆ ಬೆಂಕಿಕ, ವ್ಯಕ್ತಿಗೆ ಬೆಂಕಿಕ. ಲೋಪರ್ ಮುಂಡೆ ನೋಡ್ಕೊಂಡು ನಿನಗೆ ಸರಿಯಾದ ಕೆಲಸ ಮಾಡ್ತೀನಿ. ಆ ಗುರ್ಸಟ್ಟಿ ನಿಮ್ಮ ಅವ್ವ ಮುಂಡೆ ನಮ್ಮ ಮನೆ ತಂದ್ಬಿಟ್ಟು ಹೋಗಲ್ಲ ಯಾಕೆ? ಯಾಕೆ ನಮ್ಮ ತಲೆ ಮ್ಯಾಗ ಬರಲಿ ಅಂತವ? ಹ್ಞೂ, ಅವನು ಮಗಳು ಮಳ್ಳಿರಂಗೆ ಆಡ್ಕೊಂಡು ಅವ್ರಂಗೆ ಆಟಾಡಿ ನಾನು ಅವ್ರಂಗೆ ಆಟವ. ಇನ್ನೊಂದ್ಸತಿ ನನ್ನ ಮನೆ ಬಾಗ್ಲಿಗೆ ನಿಮ್ಮ ಅವ್ವ ಮುಂಡೆನಾರೇ ಅಲ್ಲಿ ನೀವಾರೇ ಅಲ್ಲಿ ನನ್ನ ಮನೆ ಬಾಗ್ಲು ಕಾಲು ಹಾಕಿ ಕಾಲು ಕತ್ತರ್ಸಾಕ್ಬಿಡ್ತೀನಿ.
ದೊಡಮ್ಮ ಬೈಬೇಡಿ ಸುಮ್ಮನಿರಿ ದೊಡಮ್ಮ ಪ್ಲೀಸ್ ದೊಡಮ್ಮ, ನಿಮ್ದು ಅಮ್ಮಯ್ಯ ಅಮ್ಮನ್ಗೆ ಹೇಳ್ಬೇಡಿ.
ಹ್ಞೂ, ಹೇಳಕ್ಕಿಲ್ಲ, ಪೂಸಿ ಮಾಡ್ತೀನಿ. ಪೂಸಿ ಬಿಡ್ತೀನಿ, ಬರ್ಲಲ್ಲ ನಿನ್ಗೊಂದು ನಾಲ್ಕಲ್ಲ. ಲೋಪರ್ ಮುಂಡೆ ಲೋಪರ್ ಮುಂಡೆ ಮಾಡ್ತೀನಿ ಸುಮ್ಕಿರು. ಏನು ಬಟ್ಟೆ ಬರೀ ನನ್ನ ಬ್ಯಾಗ್ ಹಾಕೋ, ಹೋಗ್ಬೇಕಾರ್ದಿದ್ದೆ ತಕ್ಷಣ.
ದೊಡಮ್ಮ ಒಂದು ಅಮ್ಮ ನಾನು ಕಳಿಸ್ಬೇಡ.
ಹಾಂ, ಇಸ್ಕೊಂಡು ಕೂತ್ಕೊತೀನಿ ಬಂದ್ಬಿಡು. ಇಸ್ಕೋಬೇಕತ್ ನಿನ್ನ ಓಣೆ ಮುಚ್ಕೊಂಡು ಬಾಯಿ ಮುಚ್ಕೊಂಡು ಓಣೆ ಬಟ್ಟೆಗೆ ಹಾಕೊಂಡು ನಿಮ್ಮ ಫೋನ್ ಮಾಡ್ತೀನಿ. ಬ್ಯಾಗ್ಗೆ ಬಟ್ಟೆ ತುಂಬೋಗು. ಹಲೋ
ಹಲೋ ಹೇಳಕ್ಕ.
ಏನು ಹೇಳರು? ಈಗ ಎಲ್ಲಿದ್ದಿ ನೀನು?
ಎಲ್ಲಿಲ್ಲ ಊರಲ್ಲಿ ಇವನಿ ಕನಕ ಮನೆ ತಾವು.
ಈಗ ಮೊದಲು ಬೈಲಿ ನೀನು, ಬೈಲಿ ಬಂದು ಕರ್ಕೊಂಡೋಗಿ ನಿನ್ನ ಮಗಳನ್ನ.
ಅದೇ ಕಕ್ಕ ಅದೇನ್ ಮಾಡಿದ್ಲು ನನ್ನ ಮಗಳು?
ಏಯ್, ಏನಾರ ಇಲ್ಲಿ ಫೋನಲ್ಲಿ ಮಾತಾಡೋಂಥದ್ದು ವಿಷಯ ಅಲ್ಲ, ಮುಚ್ಕೊಂಡು ನೀನು ಇಲ್ಲಿ ಬಾಯ್ಲಿ ನಾನು ಮಾತಾಡ್ಬೇಕು ನೀನು ಕುಟೆ ಬಾ. ನೀನು ನೀನು ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು. ಲೋಪರ್ ಮಾಡ ನೀನು. ನೀನು ಯಾವಾಗ ಬುದ್ಧಿ ಕಲ್ತಿದ್ರೆ ಎಲ್ಲ ಸರಿಯಾಗಿರೋದು. ಬಾಯ್ಗ ನೀನು ಬಾಣೆ ಈಗ ಬತ್ತ ನೋಡು, ಈಗ ಬಾ. ಇನ್ನು ಅರ್ಧ ಗಂಟೆಲಿ ಇಲ್ಲಿ ಇದ್ರು ಸರಿ ನೀನು, ಇಲ್ಲ ಅಂದ್ರೆ ಮಾತ್ರ ನಿನ್ನ ಸರಿಯಾಗಿ ಗಾಳಿ ಗರವ ತೆಗೆದ್ಬಿಡ್ತೀನಿ ನಾನು. ಲೋಪರ್ ಮಾಡಿ ಅಲ್ಲಿಗೆ ಬರ್ತೀನಿ. ಅಲ್ಲಿಗೆ ಬಂದು ಬೀದಿಲಿ ನಿಂತ್ಕೊಂಡು ಮನೆ ಮರೋದಿ ಕಳಿತೀನಿ ನಿಂದ. ಬಂದು ಕರ್ಕೊಂಡು ಸರಿ ನಿನ್ನ ಮಗಳನ್ನ ನೀನು.
ಅದೇ ಕಕ್ಕ ನನ್ನ ಮಗಳು ಅಂತ ತಪ್ಪೇನ್ ಮಾಡಿದಳು? ಅಕ್ಕ ಹೊಸಿಯ, ಇವತ್ತು ನಮ್ ಕೆಟ್ಟ ಕಾಲ ಬಂದದಂತ ಹಿಂಗ ಆಡ್ಬೇಡ ನೀನು. ನಾವು ಏನೇನ್ ಮಾಡಿದವು ನಿನ್ಗೆ ಇನ್ಲುದ ನೆಂದಿ ಹಿಂದಿ ತೊಳಿ ಅಂತ ಗಾದೆ ಶಾಸ್ತ್ರನೇ ಅದೇ ಸರಿಯಾ? ಇನ್ಲುದ್ ನೆನ್ಕೋಸಿಯ, ನಾವೇನ್ ಮಾಡ್ದಾನೆ ಇದ್ವಾ ಮಡ್ತಾನೆ ಇದ್ವಾ? ಮಾಡ್ಕ ಮಾಡ್ಕ ಬಂದು ಬಾಡ್ನ ಓದ್ಕ ಬಂದು ಮಡಗ್ತಿದ್ದಾಗ ಚೆನ್ನಾಗಿತ್ತು. ಇವತ್ತಿನ ಮಾತುಗಳು ವರ್ಷಗಳು ನನಗೇನು ಗೊತ್ತಾಯ್ಕಿಲ್ಲ ಅನ್ಕೋಬೇಡ ಕನಕ. ನಾನುವೇ ಬೇಕಾದಂಗೆ ನಮ್ಮ ಅಕ್ಕ ಇರೋಳೊಬ್ಳ ಅಕ್ಕ ಅಂತ ನಾನು ಬೇಕಾದಂಗೆ ಮಾಡಿವ್ನಿ. ನಿನ್ನ ಅಂಗ್ರಣೆ ಏನು ನಾಲ್ಕು ದಿವಸ ಇಸ್ಕೊಂಡಿದ್ವಿ, ನಿಮ್ಮ ನಿಮ್ಮ ಆಟಗಳೇ ಬದಲಾಗ್ಬಿಟ್ಟವಲ್ಲ, ನಿಮ್ಮ ಮಾತುಗಳೇ ಬದಲಾಗ್ಬಿಟ್ಟವಲ್ಲ. ಏನಕ್ಕ ಅನ್ಕೊಬಿಟ್ಟಿದಿ ನೀನು? ಏನು ಗೊತ್ಕೆಟ್ಟೋಗೋರೆ ತಿನ್ನಕ್ ಉಣ್ಣಕ್ ಗೊತ್ತಿಲ್ಲ, ಏನ್ ತಿನ್ನಕ್ಕಿಲ್ದಾನೆ ಗೊತ್ತಿಲ್ದಾನೆ ಬಂದವ್ರೆ ಅನ್ಕೊಬಿಟ್ಟಿದೀಯಾ?
ನಿನ್ ದೂರ ಅಂಕರ್ಗೆ ಬೆಂಕಿ ಕಂದರು ಮುಚ್ಕೊ ಬಂದು ನಿನ್ನ ಮಗಳು ಕರ್ಕೊಂಡೋಣೆ. ಜಾಸ್ತಿ ಮಾತಾಡ್ಬೇಡ ನೀನು. ಫೋನಲ್ಲಿ ಹೇಳಂತ ವಿಷಯ ಎಲ್ಲ ಮುಚ್ಕೊಂಡು ಬಾಯ್ಲಿ ಬಂದು ಕರ್ಕೊಂಡೋಗು. ಲೋಪರ್ ಮುಡ ನಿನ್ನ ನೀನು ಯಾವಾಗಿದ್ರೆ ಎಲ್ಲ ಸರಿಯಾಗಿರೋದು. ತಿರ್ಗವ ಮಾತಾಡಲ್ ಮಾತಾ ನಾನು ಕೊಟ್ಟಿರೋ ಮಾತು ಕಿತ್ತಾಡು ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿ ನಿನಗೆ. ಓ
ಅಯ್ಯೋ ಬತ್ತೀನಿ ಹೋಗು. ಏನ್ ನೀನೇ ಅಲ್ಲ, ನೀನೇ ಸರಿ ಅಲ್ಲ, ಏನು ಇರ್ಸ್ಕೊಂಡಿರೋಳು, ಏನ್ ಹಂಗೆ ಮಾತಾಡಿ ನೀನು? ಬತ್ತೀನಿ ಬಿಡಾಕ. ನನ್ನ ಮಗಳು ಏನು ತಪ್ಪು ಮಾಡಿ ಗೀರಾಕಿರ ಅಂತ ನಂಗೂ ಚೆನ್ನಾಗಿ ಗೊತ್ತು ಕಣ. ನೀನು ಅವತ್ತೇ ಇರ್ಸ್ಕೊಳಕ್ ಮಾಕ ಮಾಡ್ಕೊಂಡವಳು ನೀನು, ನೀನು ಇರ್ಸ್ಕೊಂಡು ನೀನು ನಾನಲ್ಲ ಕಣವ ಕಂಬ್ಲಕ್ಕಲ್ಲ ಏನೋ ಒತ್ಕೊ ಬಂದು ಕೊಡಕ್ಕೆ, ನೀನೇ ಬೇರೆ ಅಕ್ಕ.
ಏ ನಾನು ಮಾಡಿರೋದನ್ನೇ ಮಾಡಬೇಡ ನೀನು. ನನಗೇನು ಹೇಳಿಯೇ ನನಗೇನು ಹೇಳಿಯೇ ಲೋಪರ್ ಮುಂಡೆ ನಿನಗೆ ಮದುವೆ ಮಾಡಿದೆ ನಾನು ಮನೆ ಅನ್ಕಂಡೆ ನೀನು ನೀ ಎತ್ತಿದ್ ನಿನಗೆ. ಅವನು ಅಪ್ಪನ ಸತ್ತದ ಮೇಲೆ ಕರ್ಕೊಬಂದು ಇಸ್ಕೊಂಡು ಮದುವೆ ಮಾಡಿ ಕಳಿಸ್ತೇನೆ ನಿನ್ನ. ಅದನ್ನೆಲ್ಲ ನೆನ್ಸ್ಕೊಂಡೆ ನೀನು ನಿಂತೆ ಮಾತ್ಕೊಳ್ಳಲ್ಲ ಮಾತಾಡ್ತಿದ್ದೆ ನೀನು.
ಅಯ್ಯೋ ನಾನು ನಿನ್ನ ಮನೆ ಜೀತ ಮಾಡೀನಿ ಯಾಕು, ಏನು ಮದುವೆ ಮಾಡೀನಿ ಅಂದ್ಬಿಟ್ಟು ಏನು ಏನು ಒಸಿಯ ಮದುವೆ ನೀನು ಒಳ್ಳೆ ಗಂಡಿಗೆ ಮಾಡಿದ್ದಿ ಬಿಡು. ಒಸಿ ಸುಖವಾಗಿದ್ದಾನ ನೋಡಕ್ಕಾಯ್ತಿಲ್ವ ನಿನಗೆ ಸುಖವ ಅಲ್ವಾ?
ಇಳಿಸ್ಬಿಡ್ತೀನಿ ಸರಿ ಮರ್ವದಿ ನಿನಗೆ. ಲೋಪರ್ ಮುಂಡೆ ನಿನ್ನ ಹಣೆ ಬರಕ್ ನಿನ್ನ ಯಾಕನೆ ಒಯ್ಯನ್ನೇ ಮಾಡಿತ್ತು ನಿನಗೆ? ಏನು ಮಾಡಿತ್ತು ನಿನಗೆ? ತಂದಾಕ್ತಿತ್ತಿಲ್ಲ ಎಲ್ಲ ಮನೆ ಇಪ್ಪತ್ನುವೆ ಅಷ್ಟೆಲ್ಲ ತಂದಾಕ್ತಿತ್ತಲ್ಲ, ತಿನ್ಕೊಂಡು ಉಣ್ಕೊಂಡಿರುವೆ. ಮಾಡಬಾರ್ದಲ್ಲ ಮಾಡ್ಕೋ ಅಂತ ಹೇಳಿದ್ರು ಇವಳನ್ನ. ಹೋಗಿದ್ರು ಹೋಗು ಮನೆ ರೆಡಿ ಮಾಡ್ಸೋ ಅಂತ ಯಾರು ಹೇಳಿದ್ರು? ಅವ್ನು ಹೇಳಿದ್ನವಯ್ಯ. ಅವ್ನ ಸುದ್ದಿ ಯಾಕೆ? ಅವ್ರು ಸರಿಯಾಗಿ ಅವ್ರೆ, ನೀವೇ ಅವನು ಮಗಳು ಕಿತ್ತೋದವ್ರು ನೀವು. ನಿಮ್ಗೆ ಹೋಗತ್ತೆ ಇಲ್ಲ ಅಷ್ಟೇಯ. ಸುಮ್ಮನೆ ಮಾತು ಕಿತ್ತಾಡ್ಬೇಡ ನೀನು. ಫೋನಲ್ಲಿ ಹೇಳಂತ ವಿಷಯ ಎಲ್ಲ ಬಾಯ್ಲಿ ಅಂತ ಹೇಳ್ತಾರ ನಿನಗೆ. ಇನ್ನೊಂದು ಅರ್ಧ ಗಂಟೆ ಇರ್ತೀನಿ, ಇಲ್ಲ ನಿನ್ನ ಮಗಳು ಮನೆಗೆ ತಳ್ತೀನಿ. ನೋಡ್ತಾ ಇದೀಯಾ ಯಾವ ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಜಾಸ್ತಿ ಮಾತು ಕಿತ್ತಾಡ್ಬೇಡ ನೀನು. ಬಾಣೆಲಿ ಬಾಣೆ ನಿನ್ನ ಮಗಳು ಮಾಡಿರೋ ಸರಿ ಅಂತ ನೀನೇ ಒಪ್ಕೊಳ್ಳಿ. ಬಾಣೆಲಿಗೆ ಫೋನಲ್ಲೇನು ಮಾತು, ಫೋನಲ್ಲೇನು ಮಾತು ಬಾ. ಜನ್ಮಕ್ಕೆ ಬೆಂಕಿ ಕತ್ತು ಇಂಥ ಮಾನ ಮರ್ಬೋದಿಲ್ದ ಮುಂಡೆ ಬದ ಎಲ್ಲೂ ನೋಡಿಲ್ಲ ಕಣವ, ಕಿತ್ತೋದ್ ಮುಂಡೆ ಬಾ. ಅದೇ ನನ್ನ ಮನೆ ಒಳಗೆ ತಂದ್ಬಿಟ್ಟು ಇದೇ ನಮ್ಮ ನಮಗೆ ಆಚಾರ ಅಂದರು. ನಮ್ಗೊಂದು ಮಾತು ಅನ್ಸಕೇನೋ ನೋಡು. ನಾವು ಇರ್ಸ್ಕೊಳ್ಳೋದಲ್ದ ನೀವು ಕೈಲಿ ಅಂಗ್ರನೆ ಮಾತ್ಕೊಂಡು ಬೇರೆ ಕೇಳಬೇಕು. ತಿಕಾ ಮುಚ್ಕೊಬಂದು ಕರ್ಕೊಂಡು ಹೋಗು ನಿನ್ನ ಮಗಳನ್ನ. ನನಗೆ ಹಣೆ ಬರ್ ಬಂದಿಲ್ಲ ನಿನ್ನ ಮಗಳು ಸಾಕಕ್ಕೆ. ನಿನ್ನ ಸಾಕಿ ನಿನ್ನ ಮಗಳನ್ನ ಸಾಕ್ತೀನಿ ಅಂತ ಹೇಳಿಲ್ಲ. ಜಾಸ್ತಿ ಮಾತು ಕಿತ್ತಾಡ್ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.